Age
Twenty nine.
Twenty nine years ಆಗಿದೆ. ನೀವು sir?
Thirty years ma'am.
Marriage life ಎಷ್ಟು ಎಷ್ಟು ವರ್ಷ ಆಗಿದೆ sir?
Seven years ma'am.
Seven ಇಯರ್ಸಿಂದ. So ಹೊರಗಡೆ ಟ್ರೀಟ್ಮೆಂಟ್ ಏನಾದ್ರು ತಗೊಂಡಿದ್ರ ಪ್ರೆಗ್ನೆನ್ಸಿಗೋಸ್ಕರ?
ಹೌದು ಮ್ಯಾಮ್, ಬೇರೆ ಕಡೆ ಹೋಗಿದ್ದೀವಿ, ಚೆಕ್ ಮಾಡಿಸ್ಕೊಂಡು ಬಂದಿದ್ದೀವಿ, ಅಲ್ಲಿ ಸಕ್ಸಸ್ ಆಗಿಲ್ಲ.
ಓಕೆ, ಆಗಿರಲಿಲ್ಲ. ಫೈನ್ ಸರ್. ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ಗರ್ಭಗುಡಿ ಬಗ್ಗೆ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿರೋರು ಹೇಳಿದ್ದಾರೆ ಮ್ಯಾಮ್, ಅಲ್ಲಿ ಹೋದರೆ ಸಕ್ಸಸ್ ರೇಟ್ ಚೆನ್ನಾಗಿದೆ, ಚೆನ್ನಾಗಿ ನೋಡ್ತಾರೆ ಅಂತ.
ಹ್ಞೂ ಹ್ಞೂ ಓಕೆ, ಸರಿ.
ಹೌದು.
ಸೊ ಗರ್ಭಗುಡಿಗೆ ಫಸ್ಟ್ ಟೈಮ್ ಬಂದಾಗ ನಿಮ್ಗೆ ಹೇಗೆ ಅನಿಸ್ತು ಮ್ಯಾಮ್?
ಹೇಗೆ ಅನ್ನಿಸ್ತು ಅಂದರೆ, ಇಲ್ಲನ್ನ ಚೆನ್ನಾಗಿ ನೋಡ್ತಾರೆ ಅಂತ ಹೇಳೋರಲ್ಲ ಅವರು, ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ.
ಹ್ಞೂ ಓಕೆ. ಸೊ ಫಸ್ಟ್ ಟೈಮ್ ಬಂದು ಬಂದಾಗ ನಿಮಗೆ ಅನಿಸ್ತಾ ಇಲ್ಲ ಆಗುತ್ತೆ, ಟ್ರೀಟ್ಮೆಂಟ್ ಕೊಡ್ತಾರೆ ಪಾಸಿಟಿವ್ ಅಂತ?
ಇಲ್ಲಿ
ಹ್ಞೂ
ಅನಿಸಿದೆ ಮ್ಯಾಮ್, ಬಂದಿರುವಾಗ ಜನ ತುಂಬ ಇದ್ದರು.
ಅನ್ ಹ್ಞೂ
ಓಕೆ,
ಅವಾಗ ನಾನು ನೋಡಿರುವಾಗ ನಮ್ಗೆ ನಂಬಿಕೆ ಬಂತು, ಸರಿ ಚೆನ್ನಾಗಿ ಆಗುತ್ತೆ ಇಲ್ಲಿ ನೋ ತೋರಿಸ್ಕೊಂಡ್ರೆ ಅಂತ.
ಹೌದು, ಸರಿ.
ಹ್ಞೂ
ಸೊ ಗರ್ಭಗುಡಿಲಿ ಎಷ್ಟು ಎಷ್ಟು ಟೈಮಿಂದ ನೀವು ಟ್ರೀಟ್ಮೆಂಟ್ ತಗೊತಾ ಇದ್ದೀರಾ?
ಹತ್ರ ಹತ್ರ ಒಂದು six month ma'am, six seven month ಆಗಿರುತ್ತೆ.
six ಮಂತ್ಸಿಂದ.
ಹೌದು ಮ್ಯಾಮ್.
ಸೊ ಇದಕ್ಕೆ ಮುಂಚೆ ಏಳು ವರ್ಷದಿಂದ, ಮದುವೆ ಆಗಿ ಏಳು ವರ್ಷ ಆಗಿತ್ತು. ಎಷ್ಟು ವರ್ಷದಿಂದ ಮಗು ಪ್ಲ್ಯಾನ್ ಮಾಡ್ತಾ ಇದ್ರಿ ನೀವು?
ಸಿಕ್ಸ್ ಇಯರ್ಸಿಂದ ಮ್ಯಾಮ್. ಒಂದು ವರ್ಷ ಆದಮೇಲೆ ನಮ್ಗೆ ಆಗಿರಲಿಲ್ಲ.
ಸಿಕ್ಸ್ ಇಯರ್ಸಿಂದ.
ಅವಾಗ ಹೋಗಿ ಚೆಕ್ ಮಾಡಿಸ್ಕೊಂಡಿದ್ದು ಬೇರೆ ಕಡೆ, ಅಲ್ಲಿ ಆಗಿಲ್ಲ ಮ್ಯಾಮ್.
ಹ್ಞೂ ಓಕೆ, ಸರಿ. ಸೊ ಹೇಳಿ ಮ್ಯಾಮ್, ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸಿಂದ ನಮ್ಮ ಜೊತೆ ಇದ್ದೀರಾ. ಗರ್ಭಗುಡಿಲಿ ಟ್ರೀಟ್ಮೆಂಟ್ ಹೇಗಿದೆ ಅಥವಾ ಡಾಕ್ಟರ್ ಟ್ರೀಟ್ಮೆಂಟ್ ಹೇಗೆ ಮಾಡಿ ಕೇರ್ ಮಾಡಿದ್ರು, ಸ್ಟಾಫ್ಸ್ ಬಗ್ಗೆ, ಸೊ ನಿಮ್ಗೆ ಏನ ಹೇಳಲಿಕ್ಕೆ, ಶೇರ್ ಮಾಡ್ಕೊಳ್ಲಿಕ್ಕೆ ಇಷ್ಟ ಇದ್ದರೆ you can just share it.
ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ ಮ್ಯಾಮ್, ಚೆನ್ನಾಗಿ ನೋಡವ್ರೆ, ಎಲ್ಲ ಟ್ರೀಟ್ಮೆಂಟ್ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಮ್ಯಾಮ್ ಹೆಂಗೆ ಹೇಳೋರೋ ಹಂಗೆ ನಾವು ಫಾಲೋ ಮಾಡಿದ್ದೀವಿ.
ಫಾಲೋ ಮಾಡಿದ್ರಿ. ಓಕೆ.
ನಮ್ಗೆ ಜಾಸ್ತಿ ಸಂತೋಷ ಆಗ್ತಾಯಿದೆ.
ಎಲ್ಲನ ಕಷ್ಟ ಅನಿಸ್ತಾ ಲೈಕ್ ಟ್ರೀಟ್ಮೆಂಟ್ ಪೀರಿಯಡಲ್ಲಿ ಏನನ್ನ ನಿಮಗೆ ಇನ್ನೂ ಬೆಟರ್ ಆಗಿರ್ಬೋದು, ಈ ಸರ್ವಿಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ?
ಇಲ್ಲ ಇಲ್ಲ, ಏನು ಕಷ್ಟ ಇಲ್ಲ ಮ್ಯಾಮ್, ಎಲ್ಲ ಚೆನ್ನಾಗಿತ್ತು.
ಸೊ ನಮಗೆ ಏನಾರ ಸಲಹೆಗಳಿದೆಯಾ, ನಾವಿನ್ನೂ ಬೆಟರ್ಮೆಂಟ್ ಮಾಡ್ಕೋಬೋದು ಅಂದರೆ?
ಇಲ್ಲ ಮ್ಯಾಮ್, ಎಲ್ಲ ಚೆನ್ನಾಗಿದೆ ಮ್ಯಾಮ್. ಮೇಡಮ್ ನಾವು ತುಂಬ thanks ಹೇಳ್ತೀವಿ ನಾವು, ಯಾಕಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ. ಯಾಕಂದರೆ ಮೇಡಮ್ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ನಾವು ಏನೇ ಡೌಟ್ ಬಂದು ಕೇಳಿದ್ರು ಕೂಡ ಕರೆಕ್ಟಾಗಿ ಹೇಳ್ತಾರೆ ಅವರು.
ಹ್ಞೂ
ನಮ್ಗೆ ಡೌಟ್ ಬ ಬರ್ದಿಲ್ದಿರೋ ಅವ್ರು ಹೇಳ್ತಾರೆ ಮುಂದೆನೇ, ಈ ಥರ ಮಾಡಿ, ಈ ಥರ ಇರ್ರಿ ಅಂತ. ತುಂಬ thanks ma'am.
So ಹೇಳಿ ಮ್ಯಾಮ್, ಇನ್ನು ಮುಂದೆ ಗರ್ಭಗುಡಿಗೆ ಬರ್ ಬರಲಿಕ್ಕೋ ಅಥವಾ I V F treatment ತಗೋಬೇಕು ಅಂದ್ಕೊಂಡಿರೋ ಕಪಲ್ಸಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ಒಳ್ಳೆಯದು ತಗೊಂಡರೆ ಮ್ಯಾಮ್ ಚೆನ್ನಾಗಿ ನೋಡ್ತಾರೆ, ಬಂದು ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತೀವಿ ಮ್ಯಾಮ್.
I V F treatment ತಗೋಬೋದಾ? ಹ್ಞೂ Okay. So I V F treatment ಅಂದರೆ ಭಯ ಏನಿಲ್ಲ?
ಭಯ ಆಗುತ್ತೆ ಇಂಜೆಕ್ಷನ್ನು ಅದು ಇದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ. ಸೊ ಅದೆಲ್ಲ ಬಟ್ ಒಳ್ಳೆ ಕಾಸಿಗೋಸ್ಕರ ಅಲ್ವಾ? ಫೈನ್.
Ma'am, your words for couple, please.
Innocent couple ಅಂತ ಹೇಳ್ಬೋದು. ಪಾಪ ತುಂಬಾ ಮುಗ್ಧರು.
ನಿಜ. ಹ್ಮ್
ಯಾಕಂದರೆ ಹೊರಗಡೆ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡು ಬಂದಾಗ ಸ್ಟಾರ್ಟಿಂಗ್ ಬಂದಾಗ ನಮಗೂ ಕಷ್ಟನೇ ಅಂತ, ಇದಾಗತ್ತಾ ಇಲ್ವಾ, ಒಂದು ತಿಂಗಳು ವೆಯ್ಟ್ ಮಾಡಿ ಅವ್ರಿಗೆ ಕ್ವಾಲಿಟಿ ಎಲ್ಲ ಇಂಪ್ರೂವ್ ಆಗುವಂಥ ಮೆಡಿಸಿನ್ಸ್ ಎಲ್ಲ ಹಾಕಿ ಮತ್ತೆ ಕರೆಸಿ ನೋಡಿದಾಗ ಎಸ್ ಪರವಾಗಿಲ್ಲ ಮಾಡ್ಬೋದು ಅವ್ರಿಗೇನೆ ಅಂತ ನಾವು ಡಿಸೈಡ್ ಮಾಡಿ ಟ್ರೀಟ್ಮೆಂಟ್ ಶುರು ಮಾಡಿದ್ವಿ.
ಹ್ಮ್
ಟ್ರೀಟ್ಮೆಂಟ್ ಶುರು ಮಾಡಿದ್ಮೇಲೆ ಎಂಬ್ರಿಯೋಸ್ ಫಾರ್ಮ್ ಆಯಿತು. ಅದಾದಮೇಲಿಂದ ನೆಕ್ಸ್ಟ್ ಸ್ಟೆಪ್ ಏನು, ಎಂಬ್ರಿಯೋಸ್ನ ಹಾಕಬೇಕು.
ಟ್ರಾನ್ಸ್ಫರ್
ಹಾಗಾಗಿ ಅವ್ರ ಗರ್ಭಕೋಶ ಎಷ್ಟು ಚೆನ್ನಾಗಿದೆ ಅಂತೆಲ್ಲ ನೋಡ್ಕೊಳ್ಳೋ ಪ್ರಾಸೆಸ್ಸಲ್ಲೂ ನಮಗೆ ಸ್ವಲ್ಪ ಡಿಫಿಕಲ್ಟೀಸ್ ಇತ್ತು. ಅದನ್ನೆಲ್ಲ ನಾವು ಮತ್ತೆ ಕರೆಕ್ಟ್ ಮಾಡಿಕೊಂಡು ಎಂಬ್ರಿಯೋಸ್ ಹಾಕಿದ್ವಿ. ಫಸ್ಟ್ ಅಟೆಂಪ್ಟಲ್ಲೇ it got click for them, positive ಆಯಿತು.
successful ಆಯಿತು.
Successfully she's completed three months ಇವತ್ತು. ತುಂಬ ಖುಷಿ ಆಗ್ತಾ ಇದೆ.
ನಿಜ ಮ್ಯಾಮ್, ನಮಗೂ ತುಂಬ ಖುಷಿ ಆಗ್ತಾ ಇದೆ.
ಲಕ್ಷ್ಮಿ, ಇದೇ ಥರ ಆರೋಗ್ಯವಾಗಿ ಮಗು ಡೆಲಿವರಿ ಆದಮೇಲೆ ಕರ್ಕೊಂಡು ಬನ್ನಿ.
ಓಕೆ,
So treatment I V F treatment ಮಾಡಿಸ್ಕೊಂಡಿದ್ದೀರಾ ಅಲ್ವಾ?
ಬರ್ತೀರಿ ma'am. ಹಾಂ,
ಸರಿ ಮ್ಯಾಮ್. ಸೊ ನಿಮ್ಮದು ಲಾಂಗ್ ಗ್ಯಾಪ್ ಇತ್ತು, ಲೈಕ್ ಆಲ್ಮೋಸ್ಟ್ ಸೆವೆನ್ ಇಯರ್ಸಿಂದ ಸ್ಟ್ರಗಲ್ ಮಾಡಿದ್ದೀರಾ. ಓಕೆ, ಸೊ ಆ ಟೈಮ್ ಲೈಕ್ ನಿಮ್ಮ ರಿಸಲ್ಟ್ ಬರ್ತಾ ಇದೆ ಅಥವಾ ರಿಸಲ್ಟ್ ಬಂತು ನಿಮ್ಮದು ಪಾಸಿಟಿವ್ ಅಂತ, ಆ ಕ್ಷಣ ನಿಮ್ಗೆ ಹೇಗೆ ಅನಿಸ್ತು?
ಆ ಕ್ಷಣ ಜಾಸ್ತಿ ಎಮೋಷನ್ ಆಗಿದೆ ಮ್ಯಾಮ್. ನಾನು ಅಳು ಬಂದ್ಬಿಟ್ಟಿತ್ತು ನನ್ಗೆ ಒಂಥರ.
ಹ್ಞೂ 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 ಹ್ಞೂ
ಇವರು ಸ್ವಲ್ಪ ಇದು ಮಾಡಿದ್ರು.
ಓಕೆ, ಸೊ ಸರೇ ಕೇರ್ ಮಾಡ್ಕೊಳ್ತಾ ಇದ್ರು ನಿಮಗೆ ಅಲ್ವಾ? ಸರ್ ನೀವು ಹೇಳಿ, ನೀವು ತುಂಬ ದಿವಸದಿಂದ ಅವ್ರ ಜೊತೆ ಓಡಾಡಿದ್ದೀರಾ, ಬಸ್ ಬಂದಿದ್ದೀರಾ, ಸೊ ನಿಮ್ಗೆ ಹೇಗೆ ಅನಿಸ್ತು ಸರ್ ಆ ಗಳಿಗೆ?
ಸಂತೋಷ ಆಯ್ತು ಮ್ಯಾಮ್.
ತುಂಬ ಖುಷಿ ಆಯಿತು. ಸೊ ಇವಾಗ
ಅಂದರೆ ನಂಬಿಕೆ ಇತ್ತು ಮ್ಯಾಮ್ ನಮ್ಗೆ. ಮೇಡಮ್ ಅವ್ರು ಟ್ರೀಟ್ಮೆಂಟು ಕೊಡೋ ಟೈಮಲ್ಲೇ ನಂಗೆ ನಂಬಿಕೆ ಬಂತು. ಸೊ ಖಂಡಿತ ಈ ಸಲ ಸಕ್ಸಸ್ ಬರುತ್ತೆ, ಆಗುತ್ತೆ ಅಂತ ನಂಬಿಕೆ ಇತ್ತು ಮ್ಯಾಮ್.
ಹ್ಞೂ ಹ್ಞೂ ಹಾಗೆ ಆಗುತ್ತೆ ಅಂತ. ಖಂಡಿತ ಸರ್.
ಹಾಂ,
ನಿಮ್ಮ
ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಮ್ಯಾಮ್. ಮ್ಯಾಮ್ ಆ ಥರ ಇಲ್ಲ, ಏನಿದ್ದರೂ ಹೆಂಗಿದ್ರೆ ಆಯಿತೋ ಹಂಗೆ ಹೇಳೋರು ಮ್ಯಾಮ್.
ಹ್ಞೂ ಹ್ಞೂ ಓಕೆ.
ಫಸ್ಟು ಟ್ರೀಟ್ಮೆಂಟ್ ಬಂದಾಗಿಂದ ಎಗ್ ಹೆಂಗದೆ, ನಿಮ್ಗೆ ಆಗುತ್ತಾ ಆಗುಲ್ಲ ಅಂತೆಲ್ಲ
ಹ್ಞೂ
ಯಾಕಂದ್ರೆ ನಾವು ಮುಂಚೆ ಹೋಗಿರೋ ಹಾಸ್ಪಿಟ್ಲಲ್ಲಿ ಹೆಂಗಾದರೆ ಅವ್ರು ನೋಡ್ತಾರೆ, ನಮ್ಗೆ ತೋರಿಸಲ್ಲ.
ಹೇಳಿ ನಮ್ಗೆ ಹಾಗೆಲ್ಲ ಹೇಳಿ.
ಮೇಡಮ್ ಬಂದ್ಬಿಟ್ಟು ಕ್ಲಿಯರಾಗಿ ತೋರಿಸ್ತಾರೆ ನಮಗೆ, ಈ ಥರ ಇದೆ, ಈ ಥರ ಮುಂದಕ್ಕೆ ನಾವು ಹೋಗಬೇಕು ಅಂತ. ಅಲ್ಲಿ ಹಂಗೆ ಹೆಂಗೆ ಅಂತಂದರೆ ಅವ್ರು ಬಂದ್ಬಿಟ್ಟು ಅವರೇ ನೋಡ್ಬಿಡ್ತಾರೆ, ಆಮೇಲೆ ಸರಿ ಹಿಂಗಿದೆ ಏನು ಹೇಳಲ್ಲ ಅವರು, ಸರಿ ನೆಕ್ಸ್ಟ್ ಬನ್ನಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ.
ಓಕೆ, ಸೊ ಟ್ರಾನ್ಸ್ಪರೆನ್ಸಿ ಇರಲ್ಲ, ಏನು ತಿಳಿಸ್ಕೊಡಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲ ಮ್ಯಾಮ್, ಅವ್ರೇನು ಹೇಳಲ್ಲ.
ಎರಡು ಸಾರಿ I V F ಮಾಡಿಸ್ಕೊಂಡಿದ್ವಿ ma'am first ನಾವು ಯಲಹಂಕ ಹಾಸ್ಪಿಟ್ಲ್ ಹತ್ರ. ಈ ಥರ ಟ್ರೀಟ್ಮೆಂಟ್ ಕೊಟ್ಟವ್ರೆ ಮ್ಯಾಮ್ ಥರ ನಮಗೂ ಕೇರು ತಗೊಂಡಿಲ್ಲ.
ಹ್ಞೂ ಕೇರ್ ಮಾಡಿಲ್ಲ. ತುಂಬ ಖುಷಿ ಅನಿಸ್ತಾ ಇದೆ ಮ್ಯಾಮ್ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದು ನೋಡಿ.
ಹ್ಞೂ,
ಎಸ್, ಸೊ ಇದೇ ಥರ ನಾವು ನಮ್ಮದು ಸರ್ವಿಸ್ನ ಕಂಟಿನ್ಯೂ ಮಾಡಬೇಕು ಮಾಡ್ತೀವಿ. ಸೊ ಇನ್ನೂ ನಿಮ್ಮ ಥರ ಹಲವಾರು ಹ್ಯಾಪಿ ಕಪಲ್ಸ್ನ ನೋಡಬೇಕು ಅಂತ ವಿಶ್ ಕೂಡ ನಮ್ಮಲ್ಲಿದೆ. ಅದೇ ಖುಷಿಯಿಂದ ನಿಮಗೆ ಆಲ್ the best ಅಂತ ವಿಶ್ ಮಾಡ್ತಾ, So ಹೋಗಿ ಬನ್ನಿ, ಮಗು ಸಮೇತ ಬನ್ನಿ ಮತ್ತೆ.
thank you ma'am.
We all will be waiting for you.
ಬರ್ತೀರಿ ma'am.
Okay, yeah, so all the very best.
Thank you ma'am. ಹೊಸ್ದಾಗಿ ಬರೋರು ಧಾರಾಳವಾಗಿ ಬರ್ಬೋದು ಮ್ಯಾಮ್, ಬಂದ್ಬಿಟ್ಟು ತೋರಿಸ್ಕೋಬೋದು ಇಲ್ಲಿ ಬಂದ್ಬಿಟ್ಟು.
Successful pregnancy. ಹ್ಞೂ super.
ನಾನು ಹೊಸ್ದಾಗಿ ಬರೋರ್ಗೆ ಅದೊಂದೇ ಹೇಳ್ತೀನಿ.
Okay, super sir. Thank you so much for your valuable feedback sir.
Okay ma'am, thank you ma'am,
Thank you ma'am,
Thank you.
thank you.
thank you so much.